Silicon Valley ಬಗ್ಗೆ ಮಾತ್ ಮಾತನಾಡಿದಾಗ ಮೊನ್ನೆ DK Shivakumar ಅವರು ಯು ಎಸ್ಗೆ ಹೋಗಿದ್ರು. ನಾನು ಕೇಳಬೇಕಂತಿದ್ದೆ ಈ ಪ್ರಶ್ನೆ ನಿಮಗೆ. DK Shivakumar ಅವರೇ, ನೀವು ಸ್ಟ್ರೇಟಾಗಿ ಕೇಳ್ತೀನಿ, ಕಮಲಾ ಹ್ಯಾರಿಸ್ನ ಮೀಟ್ ಮಾಡಿದ್ರ? One,
See, I don't want to disclose that. It is my, it was my personal trip.
it's not a no.
I don't want, because I don't want to involve with uh, uh, international politics. But I have respect for a lady from my Indian origin.
Hmm
Uh, ಹೋಗಿ ಅಲ್ಲಿ ಇಷ್ಟೆಲ್ಲ ಬೆಳೆದು I I saw debate, I went and participated in the rally, I learn. ಯಾವುದೋ ಎರಡು ಮೂರು ಫಂಕ್ಷನ್ಗೆಲ್ಲ ಹೋಗಿ ಯಾವ ರೀತಿ ಸಂಘಟನೆ ಅವ್ರದ್ದು ಪಬ್ಲಿಕ್ಕು ಪಾಲಿಟಿಕ್ಸು ಸ್ವಲ್ಪ ಸ್ಟಡಿ ಮಾಡಿದ್ದೀನಿ.
hmm
ಆ, ಬೇರೆ ಇದೆ. I don't want to disclose that, but I don't want to involve in international politics or American politics. I have lot of respect for the lady was struggle with our Indian origin and she has become the presidential candidate. I wish her all the best.
Thank you very much D K Shivakumar ಅವರೇ.
ಆಮೇಲೆ ಎರಡನೇದು, Before ending, C Bangalore kanasina karnataka ಅಂತ ಕರೆದಿದ್ದೀರಿ.
ಹೇಳಿ sir.
ಡೆಫಿನೆಟ್ಲಿ ಈ ಕರ್ನಾಟಕಕ್ಕೆ ಒಂದು ದೊಡ್ಡ ಭವಿಷ್ಯ ಇದೆ. ಒಳ್ಳೆ ಆಡಳಿತ ಕೊಡಬೇಕು ಅಂತ ಜನ ನಮ್ಮನ್ನು ನಿರೀಕ್ಷೆ ಮಾಡಿದ್ದಾರೆ. ನಾನು ಬೆಂಗಳೂರು ಮಿನಿಸ್ಟ್ರು. ಬೆಂಗಳೂರಿಗೆ ಎಲ್ಲ ಭಾಳ ಜನ, ಈಗ ನಮ್ಮ ಪ್ರಿಯಾಂಕ್ ಖರ್ಗೆ is I T B T minister, wonderful job he's doing. M B Patil, industries minister, is also shaping up well. Health minister is also Dinesh Gundu Rao. ಹಂಗೆ ಎಲ್ಲರೂ ಸೇರಿ ಬೆಂಗಳೂರು ನಗರದಲ್ಲಿ all are contributing for the growth. The leadership is very strong. ನಾನಿದ್ದೀನಿ. ಸೊ ಅಲ್ಟಿಮೇಟ್ಲಿ ಇಲ್ಲಿ thirty seven percent of the population of the state are in this Bangalore city, and highest revenue is being generated here.
Yes.
The more the revenue generated here, we can give to the rural parts of state and the country. thirty-six percent of the revenue is going from Bangalore to the central grid. So ಹಂಗೆ ಬ್ಯಾಂಗ್ಳೂರ್ಗೆ, ಕರ್ನಾಟಕಕ್ಕೆ ಒಂದು ದೊಡ್ಡ ಗೌರವ ಇದೆ. ನಾನು ನಿಮಗೂ ಕೂಡ, ನಾನು ನಿಮ್ಮ ಮುಖಾಂತರ ಜನರಿಗೆ, ಮಾಧ್ಯಮದವ್ರಿಗೆ, ರಿಪಬ್ಲಿಕ್ ಟಿ ವಿಯವ್ರಿಗೆ ನಾನು ಶುಭ ಹಾರೈಸ್ತೀನಿ. ನಿಮ್ಮ ಕೆಲಸ ನಾವು ಮಾಡ್ತಾಯಿದ್ದೀರಿ. ಭಾಳ ಚಿಕ್ಕ ಟೆನ್ಯೂರಲ್ಲೇ Republic T V has grown very strong. I wish you all the best.
Thank you.
ಕರ್ನಾಟಕಕ್ಕೆ ನೀವು ಕೂಡ ಆ, ಸಹಾಯ ಆಗಬೇಕು. ನಿಮ್ಮ ಪ್ರತಿಯೊಂದು ಆ, ವಿಚಾರ ಕೂಡ, ಆಚಾರ ವಿಚಾರ ಕೂಡ ಕರ್ನಾಟಕದ ಏಳಿಗೆಗೆ ಮತ್ತು ಸತ್ಯಕ್ಕೆ ಭಾಳ ಹತ್ತಿರ ಇರಬೇಕು, ದೂರ ಇರಬಾರ್ದು ಅನ್ನೋದು ನಿಮಗೂ ಕೂಡ ನಂದೊಂದು ಕಿವಿ ಮಾತು ಹೇಳಿ
Always, always.
Yes yes sir, ನಿಮ್ಮ
ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
Thank you.
Brand Bengaluru ಕನಸು, ಬ್ರ್ಯಾಂಡ್ ಕರ್ನಾಟಕ ಕನಸು ಈಡೇರಲಿ. ಹಾಗೆ ನಿಮ್ಮ ಡೆಸ್ಟಿನೇಷನ್ ನೀವು ಆದಷ್ಟು ಬೇಗ ರೀಚ್ ಆಗಲಿ ಅಂತ ನಾವು ಹಾರೈಸ್ತೀವಿ sir. Thank you again, thank you so much.
ಡಿಲೇ ಆದ್ರೂ ಡಿನೈ ಆಗೋದು ಬೇಡ ಅಂತ ಹೇಳಿ thank you so much. ಮತ್ತೊಮ್ಮೆ ಮಾನ್ಯ ಉಪಮುಖ್ಯಮಂತ್ರಿಗಳು ಕನಸಿನ ಕರ್ನಾಟಕದ ಬಗ್ಗೆ ಪ್ರಸ್ತುತ ವಿದ್ಯಮಾನಗಳನ್ನ ಗಮನದಲ್ಲಿಟ್ಟುಕೊಂಡು ಬಹಳಷ್ಟು ವಿಸ್ತಾರವಾಗಿ ಮಾತನಾಡಿದ್ರು. ಇದೀಗ republic Kannada ದ ಪರವಾಗಿ ಪ್ರಧಾನ ಸಂಪಾದಕರಾಗಿರುವ niranjan narayanaswamy ಅವರು ಒಂದು ಸ್ಮರಣಿಕೆಯನ್ನ ನೀಡಿ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಸಂಗೀತ ಮೊಬೈಲ್ಸ್ ಪರವಾಗಿ ಚೇರ್ಮನ್ ಆಗಿರುವಂತಹ ನಾರಾಯಣ ರೆಡ್ಡಿಯವರು ಹಾಗೂ ಸಂಗೀತ ಮೊಬೈಲ್ಸ್ ಇದರ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶ್ರೀ ಸುಭಾಷ್ ಚಂದ್ರ ಎಲ್ಲವರು ದಯವಿಟ್ಟು ವೇದಿಕೆಗೆ ಬಂದು ಗಿಫ್ಟ್ ಹ್ಯಾಂಪರ್ಸ್ ಅನ್ನ ನೀಡಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಕನಸಿನ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರುವ ಸನ್ಮಾನ್ಯ ಶ್ರೀ DK Shivakumar ಅವರು ಅಮೋಘವಾಗಿ ತಮ್ಮ ದೃಷ್ಟಿಕೋನದ ಮೇಲೆ ಬೆಳಕು ಚೆಲ್ಲಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಉಪಮುಖ್ಯಮಂತ್ರಿಗಳಿಗೆ ಪ್ರೀತಿಯ ಚಪ್ಪಾಳೆಯೊಂದಿಗೆ republic Kannada ದ ಈ ಮಹಾಸಂಗಮದ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ವಿ. Once again thank you so much sir.
They destroyed our house and our life.
Hamas ಉಗ್ರರ ದಾಳಿ ಭಯಂಕರವಾಗಿದೆ. ಯಾವ ಮಾಧ್ಯಮವೂ ಇಲ್ಲಿಗೆ ಬರಲು ಧೈರ್ಯ ಮಾಡ್ತಾ ಇಲ್ಲ. ಇಂಥ ಜಾಗಕ್ಕೆ ಎಂಟ್ರಿ ಕೊಟ್ಟಿದ್ದೆ republic Kannada. ಯುದ್ಧ ಭೂಮಿಯಿಂದ republic Kannada ನೈಜ ವರದಿ.
ಬುಲೆಟ್ ತಾಗಿರುವಂತಹ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀನಿ. ನಾನ್ ನಿಂತಿರುವಂತದ್ದು ಗಾಜಾ ಪಟ್ಟಿಯಲ್ಲಿ. ಟ್ಯಾಂಕರ್ಗಳು.
ಹಮಾಸ್ ಬಂಡುಕೋರರು ಹಿಡಿದಿದ್ದ ವೆಪನ್ಗಳಿದು.
ಇದು R P G twenty nine launcher.
ಛಿದ್ರ ಛಿದ್ರಗೊಂಡಿರುವ ಕಟ್ಟಡಗಳು.
ಈ ಮನೆಯಲ್ಲಿದ್ದಂತಹ ಬಾಡಿಗಳನ್ನ ಸುಟ್ಟು ಕರಕಲಾಗಿ ಆರು ಸಾವಿರ ಸಾವಿನ ಗಡಿ ದಾಟಿದೆ, ನರಕವನ್ನಾಗಿ ಮಾಡಿಬಿಟ್ಟಿದ್ದಾರೆ.
ಮೂವತ್ತೊಂದು ದಿನಗಳಿಂದ ಯುದ್ಧ ಭೂಮಿಯಲ್ಲಿ ನಿಂತು republic Kannada ವರದಿ ಮಾಡ್ತಾ ಇದೆ.
That powerful people come from powerful places.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic Kannada, ಇದು ನಿಮ್ಮ ಧ್ವನಿ.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic Kannada, ಇದು ನಿಮ್ಮ ಧ್ವನಿ.
ನೂರ ಐವತ್ತು ಸುದ್ದಿ, ನೂರ ಇಪ್ಪತ್ತು ಇಂಪ್ಯಾಕ್ಟ್.
ಸೂಪರ್ ತ್ರೀ, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನ ನಡೀತಾ ಇಲ್ಲ ಸರ್ ನೋಡ್ದ.
ಗೃಹಲಕ್ಷ್ಮಿನೂ ಇಲ್ಲ, ಪಿಂಚಣಿನೂ ಇಲ್ಲ, ಇದನ್ನೇ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಇನ್ನೇನು ಮಾಡ್ತೀರಿ ಬೇರೆ?
ಏನು ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗುವುದು.
ಒಬ್ಬರ ಅಜ್ಜಿ, ಅವರು ವಿಕಲಚೇತನರು, ಯಾರ ಹತ್ರ ಹೇಳೋದು? ನಿನ್ನ ಪ್ರಾಬ್ಲಮ್ ಏನಪ್ಪ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮಗಾಗಿ.
ನಾನು ಇರುವವರೆಗೆ, ಅವರು ಇರುವವರೆಗೆ ಸಾವಿರ ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದರೆ ಈ ಕೆಲಸ ಇದೆಯಲ್ಲ, ಯಾವತ್ತೂ ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನು ಕೊಡುತ್ತೆ, ನಮ್ಮನ್ನು ಕಾಪಾಡುತ್ತೆ.
ನಾನು ಮೂರು ಮಾಸ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರು ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic Kannada, ಇದು ನಿಮ್ಮ ಧ್ವನಿ.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic Kannada, ಇದು ನಿಮ್ಮ ಧ್ವನಿ.